ಇವತ್ತು ಬೇಲೂರಲ್ಲಿ ಪ್ರತಿ ಸಂದರ್ಭದಲ್ಲಿ ಯಾವ ರೀತಿ ನಾವು ಚೆನ್ನಕೇಶವ ಸ್ವಾಮಿ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡಿ ನಾವು ಏನು ಚುನಾವಣೆನ ಪ್ರಾರಂಭ ಮಾಡ್ತೀವಿ, ಅದೇ ರೀತಿ ಇವತ್ತು ಚುನಾವಣೆ ಪ್ರಾರಂಭ ಮಾಡೋದಕ್ಕೋಸ್ಕರ ಚೆನ್ನಕೇಶವ ಸ್ವಾಮಿ ದೇವಸ್ಥಾನಕ್ಕೆ ಬಂದು ದೇವರನ್ನ ಆಶೀರ್ವಾದ ಪಡೆಯುವಂಥ ಕೆಲಸನ ಮಾಡಿ ಇವತ್ತು ನಮ್ಮೆಲ್ಲರ ಕಾರ್ಯಕರ್ತರು, ಮುಖ್ಯಸ್ಥರು, ಮುಖಂಡರುಗಳೆಲ್ಲ ಹಲವಾರು ಜಾಗ ಪಾಯಿಂಟ್ಗಳಿಗೆ ಭೇಟಿ ನೀಡೋಂಥ ಕೆಲಸನ ಮಾಡಿ ಇವತ್ತೊಂದು ಐದು ಸುಮಾರು ಒಂದು ಮೂವತ್ತೈದು ಪಾಯಿಂಟ್ಗಳಿಗೆ ಭೇಟಿ ನೀಡೋಂಥ ಕೆಲಸನ ಮಾಡಿ ಎಲ್ಲ ಕಡೆನೂ ವಿಶ್ವಾಸ ಪಡೆಯುವಂಥ ಕೆಲಸನ ಮಾಡಿ ಇವತ್ತೆಲ್ಲ ಒಂದು ದಿನ ಪೂರ್ತಿ ಬೇಲೂರು ಭಾಗದಲ್ಲೇ ನಮ್ಮ ಪ್ರಚಾರನ ಇಟ್ಕೊಳ್ಬೇಕು ಅಂತೇಳಿ ಇವತ್ತು ಇಲ್ಲಿ ಬಂದಿದ್ದೀವಿ. ಈಗಾಗಲೇ ಬಹುತೇಕ ನಮ್ಮ ಎಲ್ಲ ಬಿ ಜೆ ಪಿ ಕಾರ್ಯಕರ್ತರು ಹಾಗೂ ಜೆ ಡಿ ಎಸ್ ಕಾರ್ಯಕರ್ತರು ಎಲ್ಲರೂ ಕೂಡ ಭಾಳಷ್ಟು ವಿಶ್ವಾಸದಿಂದ ಕರೆ ಮಾಡಿ ಅವರು ಕೂಡ ನಮಗೆ ಸಹಕಾರ ತುಂಬ ಅಂತ ಕೆಲಸನ ಮಾಡ್ತಿದ್ದಾರೆ. ನಮ್ಮ ಗುರಿ ಇರೋದು ಮುಖ್ಯವಾಗಿ ಇವತ್ತು ದೇವೇಗೌಡರು ಸಾಹೇಬರ ಒಂದು ಕೈನ ಬಲಪಡಿಸೋವಂಥದ್ದು ಹಾಗೂ ನಮ್ಮ ಮೋದಿಯವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಿ ಮಾಡೋದನ್ನು ನಮ್ಮ ಗುರಿ. ಹಾಗಾಗಿ ನಾನ್ನೂರು ಸೀಟ್ ಏನು ಅವರು ಮಾಡ್ತೀವಿ ಅಂತ ಇದ್ದಾರೆ ಮೋದಿ ಸಾಹೇಬ್ರವರು, ಆ ನಾನ್ನೂರು ಸೀಟಲ್ಲಿ ನಾನು ಒಬ್ಬನಾಗಿ ಅವರ ಸೇವೆ ಸಲ್ಲಿಸೋಂಥ ಕೆಲಸ ಮಾಡಬೇಕು, ದೇಶ ಸೇವೆ ಸಲ್ಲಿಸೋಂಥ ಕೆಲಸ ಮಾಡಬೇಕು ಅಂತೇಳಿ ಇವತ್ತೆಲ್ಲರೂ ಕೂಡ ಒಂದು ಪಣ ತಟ್ಟಿ ಇವತ್ತು ಕೆಲಸ ಮಾಡೋಂಥ ನಿಟ್ಟಲ್ಲಿ ಇವತ್ತೆಲ್ಲ ನಮ್ಮ ನಮ್ಮ ಮತ್ತು ಹಾಗೂ ಬಿ ಜೆ ಪಿಯ ಕಾರ್ಯಕರ್ತರು ಎಲ್ಲರೂ ವಿಶ್ವಾಸದಲ್ಲಿ ಹೋಗ್ತಾ ಇದ್ದೀವಿ. ಖಂಡಿತವಾಗ್ಲೂ ಮುಂದಿನ ದಿವಸಗಳಲ್ಲಿ ನಮ್ಮ ಪಾರ್ಟಿಗೆ ಹಾಗೂ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರಿಗೆ ನನಗಿಂತ ಹೆಚ್ಚಾಗಿ ಅವ್ರಿಗೆ ಜಯ ಆಗುತ್ತೆ ಅನ್ನೋದನ್ನು ಅದನ್ನು ಹೇಳಿ.